Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಆದಮೇಲೆ ಇವಾಗ ನನಗೆ ಬೇಗನೆ ಹಾಲು ಕರಿಬೇಕು. ಹಾಲು ಕರೆದಾದಮೇಲೆ ಮತ್ತೆ ಮೀನು ಸಾರು ಮಾಡಬೇಕು. ಇವತ್ತು ಕೆಲಸದವರು ಬರ್ತೇನೆ ಅಂತ ಹೇಳಿದ್ದಾರೆ, ನೋಡಬೇಕು ಬರ್ತಾರಾ ಇಲ್ವಾ ಅಂತೇಳಿ. ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಹಟ್ಟಿಗೆ ಹೋಗಿ ಬೇಗನೆ ಹಾಲು ಕರೆದು ಆಮೇಲೆ ನನ್ನ ಇವತ್ತಿನ ವೀಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ ಇವಾಗ ಹಿಂಡಿ ತಿಂದು ಹಾಲು ಕರೆದೆಲ್ಲ ಆಯಿತು, ನೀರು ಕೂಡ ಕುಡ್ದಾಯಿತು. ಇನ್ನೂ ಕೂಡ ನೋಡಿ ಕಾಯುದು ಹುಲ್ಲು ಹಾಕಲಿಕ್ಕೆ. ಇವಾಗ ಹುಲ್ಲು ಹಾಕಿದರೆ ಹೊರಗಡೆ ಕಟ್ಟಿದರೆ ಅದು ಕೂಗ್ತಾನೇ ಇರ್ತದೆ ಹೊಟ್ಟೆ ತುಂಬಿದರೆ. ಅದಕ್ಕೆ ಇವಾಗ ಬೆಳಿಗ್ಗೆದ್ದು ಹುಲ್ಲೇ ಹಾಕೋದಿಲ್ಲ, ಹೊರಗಡೆನೇ ಹೋಗಿ ಮೇಯ್ ಮೇಯಬೇಕು ಅಂತೇಳಿ. ನೋಡಿ ಪ್ರೀತಿ ನೋಡಿ ಇಬ್ಬರದ್ದು ಒಟ್ಟಿಗೆ ಬೇಕು. ಮೂರು ಕೂಡ ಒಟ್ಟಿಗಿದ್ರೆ ಮಾತ್ರ ಮೌನಾಗಿರ್ತದೆ. ಚಿಂಟು ನೋಡಿ ಬರುದು ನೋಡಿ ಬರುದು ನೋಡಿ ನೋಡಿ. ಇವಾಗ ಹಾಲು ಕರೆದಾಯಿತು. ಇನ್ನು ಬೇಗನೆ ಒಂದು ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಬೇಕು. ಮೊನ್ನೆ ತಂದ ಬಳ್ಳೆಂಜೇರಿ ಮೀನಿದೆ. ಇವಾಗ ಮೀನು ತುಂಬ ಕಡಿಮೆ, ನಿನ್ನೆ ಮೀನು ಬಂದೇ ಇರಲಿಲ್ಲ. ಹಾಗೆ ಮೊನ್ನೆ ತಂದ ಮೀನು ಸ್ವಲ್ಪ ಇದೆ, ಅದನ್ನೇ ಇವಾಗ ನಾನು ಸಾರು ಮಾಡ್ತೇನೆ. ಹಾಗೆ ಇವಾಗ ಬೇಗನೆ ಹೋಗಿ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಅದೇ ರೀತಿ ಇದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವತ್ತಿನ recipe ಯನ್ನು ನೋಡ್ಕೊಂಡು ಬರೋಣ. ಇನ್ನು ಸಾರು ಮಾಡಲಿಕ್ಕೆ ಇಲ್ಲಿ ಹನ್ನೆರಡು ಒಣಮೆಣಸು, ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಕಾಲು ಟೀ ಸ್ಪೂನ್ ಸಾಸಿವೆ, ಒಂದು ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, ಸ್ವಲ್ಪ ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಹುಣಸೆಹಣ್ಣು, ಅದೇ ರೀತಿ ಒಂದು ನೀರುಳ್ಳಿ, ಹಾಗೆಯೇ ಇಲ್ಲಿ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ಇವಾಗ ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಇನ್ನು ನಾನು ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ನೀರಿಡ್ತೇನೆ. ಮತ್ತು ಕೆಲಸದವರಿಗೆ ಫೋನ್ ಮಾಡೋದು, ಅವರು ಬರ್ತಾರಾ ಇಲ್ವಾ ಅಂತ ಕೇಳಿ ಆದಮೇಲೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಬರೋದಾದರೆ ಸ್ವಲ್ಪ ಜಾಸ್ತಿ ಹಾಕಬೇಕಲ್ವ, ಹಾಗಾಗಿ ಅವರಿಗೆ ಕಾಲ್ ಮಾಡೋದು. ಇವಾಗ ನಾನು ಮೊದಲಿಗೆ ಒಲೆಗೆ ಬೆಂಕಿ ಮಾಡಿ ನೀರಿಡ್ತೇನೆ.
ನೋಡಿ, ಒಲೆಗೆ ಬೆಂಕಿ ಮಾಡಿ ನೀರಿಟ್ಟಾಯಿತು. ನೋಡಿ, ಇದು ಮಣ್ಣಿನ ಮಡಿಕೆ ಮೊನ್ನೆ ಒಡೆದಿದೆ ಅಂತ ಹೇಳಿದ್ದೆ. ಆದರೆ ಎರಡು ದಿವಸ ಬಿಟ್ಟು ನೋಡ್ತೇನೆ, ಅಷ್ಟು ನೀರು ಹೋಗ್ತಿರ್ಲಿಲ್ಲ. ಬಹುಶಃ ಏನೋ ಸ್ವಲ್ಪ ಲೈಟ್ ಕ್ರ್ಯಾಕ್ ಆಗಿತ್ತು ಕಾಣಬೇಕು. ಇವಾಗ ಕೆಲಸದವರಿಗೆ ಕಾಲ್ ಮಾಡಿ ಕೇಳಿದರು, ಹಾಗೆ ಅವರು ಇವತ್ತು ಬರೋದಿಲ್ಲ ಅಂತ ಹೇಳಿದರು. ಇನ್ನು ನಾನು ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಈ ಕೆಲಸದವರನ್ನು ನಂಬಿದರೆ ಹಾಗೇನೆ, ಅವರು ಒಂದು ಕೆಲಸವನ್ನು ಸ್ವಲ್ಪ ಮಾಡೋದು ಮತ್ತು ಇನ್ನೊಂದು ಕಡೆ ಓಡೋದು ಹಾಗೆ ಆಗಿದೆ. ಹಾಗೆ ಇವತ್ತು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರಂತೆ, ಹಾಗೆ ಬರೋದಿಲ್ಲ ಅಂತ ಹೇಳಿದರು. ನೋಡಬೇಕು ಇನ್ನು ಯಾವಾಗ ಬರ್ತಾರೆ ಅಂತೇಳಿ. ಬೇಗನೆ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಇವತ್ತು ಸ್ವಲ್ಪ ಬೆಳಗ್ಗಿಂದಲೇ ಮಳೆ ಇದೆ, ಪಿರಿ ಪಿರಿ ಮಳೆ ಬರ್ತಾ ಇದೆ. ಸ್ವಲ್ಪ ಮುಂಜಾವಿನ ಹೊತ್ತು ಸ್ವಲ್ಪ ಜಾಸ್ತಿ ಇತ್ತು ಮಳೆ. ಐದು ಗಂಟೆಗೆ ನಾನು ಏಳುವಾಗ ತುಂಬ ಒಳ್ಳೆ ಮಳೆ ಬರ್ತಿತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಬರ್ ಹಾಗೆ ಇನ್ನೂ ತುಂಬ ಹಾಗೆ ಇನ್ನೂ ತುಂಬ ಕೆಲಸ ಇದೆ. ಹಾಗೆ ವೀಳ್ಯದೆಲೆ ಕೂಡ ತೆಗಿಲಿಕ್ಕಿದೆ. ಇವಾಗ ಮೊದಲಿಗೆ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಇವತ್ತು ನಾನು ಬೇಗ ಬೇಗನೆ ಎಲ್ಲ ಕೆಲಸ ಮಾಡ್ತೇನೆ, ಯಾಕೆಂದರೆ ನನಗೆ ಇವಾಗ ಅರ್ಜೆಂಟಾಗಿ ನನ್ನ ಊರಿಗೆ ಹೋಗಲಿಕ್ಕಿದೆ. ನನ್ನ ಕಸಿನಿದ್ದು ಡೆತ್ ಆಗಿದೆ, ಹಾಗೆ ಊರಿಗೆ ಹೋಗಿ ಬೇಗನೆ ಬರಬೇಕು. ಬೇಗ ಬೇಗನೆ ಅಡುಗೆನೆಲ್ಲ ಮಾಡಿಟ್ಟು ಹೋಗಿ ಬರಬೇಕು. ಮೀನು ಸಾರಿಗೆ ಮಸಾಲ ಗ್ರೈಂಡ್ ಆಗ್ತಾ ಇದೆ. ಅಕ್ಕಚನ್ನು ದನದ ಬಾಲ್ದಿಗೆ ಹಾಕಿದೆ. ಇವಾಗ ಬಹುಶಃ ಕುಡಿಯುವುದು ಡೌಟು, ಇಲ್ಲ ಇದ್ರೆ ಬೇಗನೆ ಕುಡೀತದೆ. ಕಚ್ಚಂದರೆ ತುಂಬ ಇಷ್ಟ. ಅಕ್ಕಿ ತೊಳೆದ ಅಕ್ಕಿಯನ್ನು ಬೇಗನೆ ಕುಡೀತದೆ. ಇವಾಗ ನೀರು ಕುಡ್ದಾಗಿದೆ, ಹಾಗೆ ಕುಡಿಯೋದಿಲ್ಲ ನೋಡಿ. ಇವಾಗ ಅಕ್ಕಿಯನ್ನು ತೊಳೆದಾಯಿತು. ಅದೇ ರೀತಿ ನೀರು ಕೂಡ ಬಿಸಿ ಆಗ್ತಾ ಬಂತು. ಅಕ್ಕಿಯನ್ನು ಹಾಕ್ತೇನೆ. ಇವಾಗ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿ ಆಯಿತು. ಇನ್ನು ಸ್ವಲ್ಪ ವೀಳ್ಯದೆಲೆಯನ್ನು ತೆಗಿಲಿಕ್ಕೆ ಹೋಗ್ತೇನೆ.
ಕರುಗಳನ್ನು ಹೊರಗೆ ಕಟ್ಟುವ ಸಮಯ ಕೊಂಡೋಗ್ತಾ ಇದ್ದಾರೆ. ನೋಡಿ, ಮಿಂಟು ಇವಾಗ ಎಲ್ಲಿದೆ, ಚಿಂಟುವನ್ನು ಆ ಕಡೆ ಕಟ್ಟಿ ಬಂದರು. ಇನ್ನು ಇದನ್ನು ಕೂಡ ಆ ಕಡೆ ಕೊಂಡೋಗ್ಲಿಕ್ಕಿದೆ, ಇಲ್ಲ ಇದ್ದರೆ ಬೇರೆ ಬೇರೆ ಆದರೆ ಬೊಬ್ಬೆ ಹಾಕ್ತದೆ. ನೋಡಿ, ಕಾಡಿನಲ್ಲಿ ಈ ಥರ ಹೂವಾಗಿದೆ, ಗಂಟೆ ಹೂ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ, ತುಂಬ ಚೆನ್ನಾಗಿದೆ. ಹೋಗ ನೋಡಿ ಎಲ್ಲಿದೆ ಆ ಹೂ. ಇನ್ನು ಇದನ್ನು ಕೊಂಡೋಗಿ ಕಟ್ಟುವ ತನಕ ಅದು ಅಲ್ಲಿ ಬೊಬ್ಬೆ ಹಾಕ್ತಾ ಇದೆ. ಒಟ್ಟಿಗೆ ಬೇಕು ಎರಡು ಕರುಗಳಿಗೆ ಕೂಡ, ಹಾಗೆ ಹತ್ರ ಹತ್ರ ಕಟ್ಟೋದು ಎರಡನ್ನು ಕೂಡ. ನೋಡಿ, ಅದರ ಹಿಂದೆ ಹೋಯಿತು ಅದು ಕೂಡ. ಕಾಡಲ್ಲೆಲ್ಲ ತುಂಬ ಹುಲ್ಲಿದೆ, ಆದರೆ ಅದು ಮೇಯ್ದು ಸ್ವಲ್ಪ ಕಡಿಮೆ. ನೋಡಿ, ಒಟ್ಟಿಗೆ ಬೇಕು ಅದು, ಎರಡು ಕರುಗಳಿಗೆ ಕೂಡ ಒಟ್ಟಿಗೆ ಕಟ್ಟಬೇಕು. ನೋಡಿ, ಇವಾಗ ಎರಡನ್ನು ಒಟ್ಟಿಗೆ ಕಟ್ಟಿದ ಮೇಲೆ ಮೇಯ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಹಾಗೆ ಇಲ್ಲೆಲ್ಲ ಬಲ್ಲೆ ಎಲ್ಲ ಇದೆ ಅಲ್ವಾ, ಈ ಥರದ ಪೊದೆ ಇದ್ದರೆ ಅದಕ್ಕೆಲ್ಲ ಸಿಕ್ಕಾಕೊಳ್ತದೆ. ಅದಕ್ಕೆ ಜಾನ್ ಅವರು ಬಿಡಿಸಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ, ಸುತ್ತ ಎಲ್ಲ ಗಿಡ ಮರ ಪೊದೆ ಎಲ್ಲ ಇದೆ. ಇಲ್ಲಿ ಹುಲ್ಲಿದೆ, ಇದು ಹುಲ್ಲು ತುಂಬ ಪೊದೆ ಪೊದೆಯಾಗಿ ಬೆಳೀತದೆ. ಹಾಗೆ ಇದರಲ್ಲಿ ತುಂಬ ಹಕ್ಕಿಗಳು ಗೂಡು ಕಟ್ತವೆ. ಜಾನವರು ಹೆಚ್ಚಾಗಿ ಕಟ್ ಮಾಡಲಿಕ್ಕೆ ಬರುವಾಗ ಹಕ್ಕಿಗಳು ಹಾರ್ತವೆ. ಹಾಗೆ ಮೊನ್ನೆ ಕೂಡ ಒಂದು ಗೂಡು ಇತ್ತಂತೆ, ಅದರಲ್ಲಿ ಮೊಟ್ಟೆ ಕೂಡ ಇತ್ತಂತೆ. ಕಡ್ದಾದ್ಮೇಲೆ ನೋಡಿದರು. ಆದರೆ ಇವಾಗ ಇಲ್ಲೊಂದು ನೋಡಿ, ಕಡಿಲಿಕ್ಕೆ ಕತ್ತಿ ಹಾಕುವಾಗ ಗೂಡು ಕಂಡಿತ್ತಂತೆ. ಹಾಗೆ ನೋಡುವಾಗ ಅದರಲ್ಲಿ ಎರಡು ಮೊಟ್ಟೆ ಇತ್ತು ಅಂತ ಹೇಳಿದರು. ಇವಾಗ ಮೊಟ್ಟೆ ಒಡೆದು ಮರಿಯಾಗಿದೆ ಕಾಣಬೇಕು. ಇವಾಗ ಹಕ್ಕಿ ಹಾರಿ ಹೋಯಿತು.
ನೋಡಿ, ಇಲ್ಲಿ ಗೂಡಿದ್ದ ಕಾರಣ ಇದನ್ನು ಕಟ್ ಮಾಡೋದನ್ನು ಬಿಟ್ಟಿದ್ದೇವೆ. ಈ ಕಡೆ ಕಟ್ ಮಾಡ್ತಾ ಇದ್ದಾರೆ ಇವಾಗ. ನೋಡೋಣ ಮರಿ ಎಷ್ಟು ದೊಡ್ಡದಾಗಿದೆ ಅಂತ. ಮೊನ್ನೆ ಮೊಟ್ಟೆ ಒಡೆದಿತ್ತಷ್ಟೇ, ಇವಾಗ ಮರಿ ನೋಡೋಣ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ನೋಡಿ, ಗೂಡು ಇಲ್ಲಿ ಕಟ್ಟಿದೆ. ಇವಾಗಷ್ಟೇ ಅಕ್ಕಿ ಹಾರಿ ಹೋಯಿತು ನಾನು ಬರುವಾಗ. ಇವಾಗ ನೋಡಿ ಎರಡು ಮರಿಯಾಗಿದೆ, ಇನ್ನೂ ಕೂಡ ಒಂದು ಮೊಟ್ಟೆ ಇದೆ ನೋಡಿ. ಇದರ ಮೊಟ್ಟೆ ಬ್ಲೂ ಕಲರ್ ನೋಡಿ, ತುಂಬ ಒಳ್ಳೆ ಕಲರ್ ಮೊಟ್ಟೆ ಇದು. ನೋಡಿ ನೋಡಿ ಮರಿ ನೋಡಿ. ಈ ಹುಲ್ಲು ತುಂಬ ದೊಡ್ಡದಾಗಿ ಬೆಳೆಯೋದ್ರಿಂದ ಹಕ್ಕಿಗಳಿಗೆ ತುಂಬಾ ಚೆನ್ನಾಗಾಗ್ತದೆ ಗೂಡು ಕಟ್ಟಲಿಕ್ಕೆ. ಈ ಇದು ಮೂರನೇ ಸಲದ್ದು ಗೂಡು. ಇವಾಗ ನೋಡಿದ ಕಾರಣ ಅದರಲ್ಲಿ ಮರಿ ಆಯಿತು, ಇಲ್ಲ ಇದ್ದರೆ ಮೊಟ್ಟೆ ಒಡೆದು ಹೋಗ್ತಿತ್ತು. ಹಾಗೆ ನೋಡಿದ ಕಾರಣ ಅದನ್ನು ಕಡಿಯೋದನ್ನು ಬಿಟ್ಟು ಬೇರೆ ಕಡೆ ಕಡಿಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಇವಾಗ ಮರಿಯಾಗಿದೆ. ಹಕ್ಕಿ ನಾನು ಹೋಗುವಾಗಲೇ ಹಾರಿ ಹೋಯಿತು, ನಮ್ಮನ್ನು ನೋಡಿದ ಕೂಡಲೇ ಹಾರಿ ಹೋಗ್ತದೆ. ಹಾಗೆ ಇನ್ನೂ ಒಂದು ಮೊಟ್ಟೆ ಒಡಿಲಿಕ್ಕಿದೆ, ಎರಡು ಮೊಟ್ಟೆ ಒಡೆದಿದೆ. ಎರಡು ಕರುಗಳನ್ನು ಜಾನವರು ಕಟ್ಟಿದ್ರು. ಇನ್ನು ದನವನ್ನು ಕೊಂಡೋಗ್ಲಿಕ್ಕುಂಟು. ದನವನ್ನು ಕೆಳಗಡೆ ಕೊಂಡೋಗೋದು ಗದ್ದೆಗೆ. ನೋಡಿ, ಇಲ್ಲಿ ಮಸಾಲ ಗ್ರೈಂಡ್ ಮಾಡಿ ಆಯಿತು. ಅದಕ್ಕೆ ನೀರುಳ್ಳಿ, ಶುಂಠಿ, ಎರಡು ಕಾಯಿಮೆಣಸು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ನೋಡಿ, ಇವಾಗ ಎಲ್ಲವನ್ನು ಹಾಕಿ ಆಯಿತು. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ಎಲ್ಲವನ್ನು ಗ್ರೈಂಡ್ ಮಾಡಿ ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇವಾಗ ಹತ್ತು ಗಂಟೆಗೆ ಟೀ ಕೂಡ ಮಾಡ್ತೇನೆ. ಟೈಮ್ ಸಿಕ್ಕಿದರೆ ಮತ್ತೆ ತೋಟಕ್ಕೆ ಹೋಗಿ ಹುಲ್ಲು ಕೂಡ ತರಲಿಕ್ಕಿದೆ. ಹಾಗೆ ಬೇಗನೆ ಟೀ ಕುಡಿದು ಟೈಮ್ ಸಿಕ್ಕಿದರೆ ಹೋಗಿ ಬರಬೇಕು. ನೋಡಿ, ಇವಾಗ ಮಸಾಲ ಕುದೀತಾ ಇದೆ. ಇನ್ನು ಕೂಡ ಸ್ವಲ್ಪ ಕುದಿಬೇಕು, ಆಮೇಲೆ ಮೀನನ್ನು ಹಾಕ್ತೇನೆ. ಇವಾಗ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಅದಕ್ಕೆ ನಾನಿವಾಗ ಮೀನನ್ನು ಹಾಕ್ತೇನೆ. ನೋಡಿ, ಇನ್ನು ಇದಕ್ಕೆ ಒಂದು ಕುದಿ ಬಂದರೆ ಸಾಕು. ನೋಡಿ, ಮೀನು ಸಾರು ರೆಡಿ ಆಯಿತು. ಇನ್ನು ನಾನು ಗ್ಯಾಸ್ ಆಫ್ ಮಾಡಿ ಇದನ್ನು ಕೆಳಗಿಡ್ತೇನೆ. ಇವಾಗ ಮಧ್ಯಾಹ್ನಕ್ಕೆ ಅಡಿಗೆ ಆಯಿತು. ಇನ್ನು ಬೇಗನೆ ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬರ್ತೇವೆ. ಇವಾಗ ಹುಲ್ಲು ಕೊಂಡೋಗ್ಲಿಕ್ಕೆ ತೋಟಕ್ಕೆ ಬಂದೆವು. ಹಾಗೆ ಜಾನವರು ಸಗಣಿ ಕೂಡ ತಂದರು, ಅದನ್ನು ಇವಾಗ ಬ್ಯಾರಲಿಗೆ ಹಾಕ್ತಾ ಇದ್ದಾರೆ. ಅಷ್ಟೊತ್ತಾಗುವಾಗ ನಂದು ಹುಲ್ಲು ಕೂಡ ಸ್ವಲ್ಪ ಕೊಯ್ದಾಗ್ತದೆ. ಹಾಗೆ ಬೇಗನೆ ಇವಾಗ ಹುಲ್ಲು ಕೊಯ್ತೇವೆ.
ನೋಡಿ, ಇಷ್ಟು ಹುಲ್ಲು ತೆಗೆದೆವು, ಎರಡು ಗೋಣಿ ಹುಲ್ಲಾಯಿತು. ಇನ್ನು ಮನೆಗೆ ಹೋಗೋದು. ನೋಡಿ, ಜಾನವರು ಹುಲ್ಲು ತಗೊಂಡು ಬರ್ತಾ ಇದ್ದಾರೆ. ಇವಾಗ ನಾನು ಊರಿಗೆ ಹೋಗಿ ವಾಪಸ್ ಬಂದೆ. ಇವಾಗ ಕಟ್ಟಿಗೆ ಕಡಿಲಿಕ್ಕೆ ಬಂದಿದ್ದಾರೆ, ಮಿಷಿನ್ ಬಂದಿದೆ. ಹಾಗೆ ಇವಾಗ ಕಟ್ಟಿಗೆ ಹೊಡಿತಾ ಇದ್ದಾರೆ. ಬನ್ನಿ, ನಿಮಗೆ ತೋರಿಸ್ತೇನೆ ಹೇಗೆ ಕಟ್ಟಿಗೆ ಹೊಡಿತದೆ ಅದು, ಆ ಮಿಷಿನ್ ಹೇಗಿದೆ ಅಂತೇಳಿ. ನೋಡಿ, ಎಷ್ಟು ಸುಲಭವಾಗಿ ಕಟ್ಟಿಗೆ ಕಟ್ಟಾಗ್ತದೆ ನೋಡಿ. ನಾವು ಮನುಷ್ಯರಾದರೆ ಇದನ್ನು ಕಟ್ ಮಾಡಲಿಕ್ಕೆ ಎಷ್ಟು ಕಷ್ಟ ನೋಡಿ, ಇದು ಈಸಿಯಾಗಿ ಕಟ್ ಮಾಡ್ತದೆ. ಅದೇ ರೀತಿ ನಮಗೆ ಇಷ್ಟು ಕಟ್ಟಿಗೆಯನ್ನು ಕಟ್ ಮಾಡಲಿಕ್ಕೆ ತುಂಬಾ ದಿವಸ ಬೇಕಿತ್ತು. ಆದರೆ ನಮಗೆ ಐದು ಗಂಟೆಯಲ್ಲಿ ಎಲ್ಲ ಕಟ್ಟಿಗೆಯನ್ನು ಒಡೆದು ಹಾಕಿ ಹೋಗಿದ್ದಾರೆ. ಅದೇ ರೀತಿ ನಮಗೆ ಬೇಕಾದ ಸೈಜಲ್ಲೇ ಮಾಡಿದ್ದಾರೆ ಸಪೂರವಾಗಿ. ಅದೇ ರೀತಿ ಗಂಟುಗಳಿದ್ದ ಕಟ್ಟಿಗೆಯನ್ನು ಕೂಡ ಚೆನ್ನಾಗಿ ಒಡೀತದೆ ಈ ಮಿಷಿನ್. ಕೈಯಲ್ಲಿ ನಾವು ಮಾಡೋದಾದರೆ ಗಂಟುಗಳಿರುವುದು ಯಾವುದೂ ಒಡಿಲಿಕ್ಕೆ ಆಗೋದಿಲ್ಲ, ತುಂಬಾ ಕಷ್ಟ ಆಗ್ತದೆ. ಇದು ನೋಡಿ ಎಷ್ಟು ಈಸಿಯಾಗಿ ಕಟ್ಟಾಗ್ತದೆ ನೋಡಿ. ಹಾಗೆಯೇ ಅದರ ಮಿಷಿನ್ ನೋಡಿ ಈ ಥರ ಇದೆ.
Good morning. ನಿನ್ನೆ ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಕಟ್ಟಿಗೆ ಕಟ್ ಮಾಡುವ ಮಿಷಿನ್ ಬಂದಿತ್ತು. ಹಾಗೆ ಸಾಯಂಕಾಲ ಬಂದ ಕಾರಣ ಅದು ಎಲ್ಲ ಕಂಪ್ಲೀಟ್ ಮಾಡಿ ಹೋಗುವಾಗ ನೈಟ್ ಹತ್ತು ಗಂಟೆ ಆಗಿತ್ತು. ಹಾಗೆ ಸ್ವಲ್ಪ ನಾವು ಅಟ್ಟಿ ಕಟ್ಟಿಟ್ಟಿದ್ದೇವೆ, ಇನ್ನೂ ಸ್ವಲ್ಪ ಇದೆ. ಅದನ್ನು ಇವಾಗ ಬೇಗನೆ ಬೆಳಗಿನ ಹೊತ್ತು ಇವಾಗ ಮುಗಿಸ್ಕೊಳ್ಬೇಕು. ಇಲ್ಲೆಲ್ಲ ರಾಶಿ ಹಾಕಿದ್ದೇವೆ. ಇವಾಗ ಇದನ್ನೆಲ್ಲ ಅಟ್ಟಿ ಕಟ್ಟಿ ಇಡಬೇಕು ಬೇರೆ ಕಡೆ. ನೀವು ಮಳೆ ಬರ್ತದೆ ಅಂತೇಳಿ ಸ್ವಲ್ಪ ಸೈಡಲ್ಲಿ ಹಾಕಿಟ್ಟದ್ದು, ಇನ್ನು ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಇವಾಗ ಈ ಕಟ್ಟಿಗೆ ಸ್ವಲ್ಪ ಗಟ್ಟಿ ಕಟ್ಟಿಗೆ, ಇದನ್ನು ಮೇಲ್ಗಡೆ ಕೊಂಡೋಗಿ ಇಡೋದು ನೋಡಿ. ಅದೆಲ್ಲ ಸ್ವಲ್ಪ ಮೆದು ಕಟ್ಟಿಗೆ, ಬೇಗನೆ ಕುಂಬಾಗಿ ಹೋಗ್ತದೆ. ಹಾಗಾಗಿ ಅದನ್ನು ಇಲ್ಲೇ ಇಡೋದು, ಇದನ್ನು ಮೇಲ್ಗಡೆ ಇಡೋದು. ಕಟ್ಟಿಗೆಯನ್ನು ಅಟ್ಟಿ ಕಟ್ಟಿ ಆಯಿತು. ಹಾಗೆಯೇ ಉಳಿದ ಕಟ್ಟಿಗೆಯನ್ನು ಇಲ್ಲಿಟ್ಟಿದ್ದೇವೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.